ನಮಸ್ಕಾರ ಎಲ್ಲ ದೇವರುಗಳಿಗೆ. ಈ ದಿನ ನಮ್ಮ Shabari janaseva trust ವತಿಯಿಂದ ಪಾಪ ಬೀದಿಯಲ್ಲಿ ಪೇಪರು ಹಾಕೊಂಡು ನೋಡು ಯಾವ ಥರ ಇದ್ದಾರೆ ಪಾಪ. ಅವ್ರಿಗೊಂದು ಸೇವೆ ನಮ್ಮ Shabari janaseva trust ವತಿಯಿಂದ. ಟ್ಯಾಮನ್ ರೋಡಲ್ಲಿ ಸುಮಾರು ಸತಿ ಕೇಳಿದೆ, ಇವತ್ತು ಸಿಕ್ತ ಪಾಪ. ಇವತ್ತು ಅವ್ರಿಗೊಂದು ಸೇವೆ ಮಾಡಿ.
గుండు
ನೋಡು, ತಲೆ ಒಂದು ಅರ್ಧ kg ಇರುತ್ತೆ ಧೂಳು.
కొట్టుకోకపోతే దాంట్లో కటింగ్ చేసి ಇಲ್ಲ ಏನು.
ಏನು ಮಾಡೋಕ್ಕಾಗಲ್ಲ, ಅವ್ರಿಗೆ ಗುಂಡೇ ಮಾಡಬೇಕು. ಇನ್ನೆಂದರೆ ಏನು ಮಾಡಿದ್ರೂ ಆಗಲ್ಲ.
ఎత్తిన కొంచెం.
ಗುಂಡು ಮಾಡಿದ್ರೆ ಅವ್ರಿಗೂ ಒಂಚೂರು ಸೇಫ್ಟಿ ಇರುತ್ತೆ. ಇಲ್ಲಾಂದರೆ ಅಲ್ಲಿ ಧೂಳು ಗೀಳು ಬೀಳಲ್ಲ. ನೋಡಿ ಸ್ನೇಹಿತರೆ, ಎಂತೆಂಥ ಅವ್ರು ಬೀದಿಲಿದ್ದಾರೆ. ದಯವಿಟ್ಟು ಇವರ ಕುಟುಂಬದವರಿಗೆ ತಲುಪೋದಕ್ಕಂತ ಶೇರ್ ಮಾಡಿ. ಕುಟುಂಬದವ್ರು ಯಾರನ್ನಿದ್ರೆ ದಯವಿಟ್ಟು ಹೋಗಲಿ. ಈ ಥರ ಬೀದಿಯಲ್ಲಿ ಯಾರು ನೋಡ್ದಿರ, ಊಟ ಇಲ್ಲದೆ, ಸರಿಯಾಗಿ ಬಟ್ಟೆ ಇಲ್ಲದೆ ಥರ ಕರುಳು ಉಂಡಿತ್ತೆ, ಬಾಧೆ ಅನಿಸುತ್ತೆ. ದಯವಿಟ್ಟು ಪ್ರತಿಯೊಬ್ಬರು ಶೇರ್ ಮಾಡಿ, ಅವ್ರ ಕುಟುಂಬದವರು ಸೇರೋದಕ್ಕಂತ ಶೇರ್ ಮಾಡಿ. ಯಾರ ಕುಟುಂಬದವ್ರನ್ನ ಇದ್ದರೆ ಕರ್ಕೊಂಡೋಗ್ಲಿ ದಯವಿಟ್ಟು.
ఫోటో తలకాయ గుండె చూడు.
ನಿರ್ಗತಿಯರ ಸೇವೆ ದೇವರ ಸೇವೆ.
ತೆಗ್ದೆ.
ನಮ್ಮ Shabari janaseva trust ವತಿಯಿಂದ
ತೆಗ್ದಿದ್ದೀನಿ. ಸಾಕಾ?
2 ನಿಮಿಷ ಮಾಡಿ.
ನೋಡಿ ಪಾಪ, ಏನು ಮಾಡೋಕ್ಕಾಗಲ್ಲ. ಅದು ಒಂದು ತಲೆ ಎಲ್ಲ ಮಚ್ಚೆಗಳು ನೋಡಿ, ನಿಮ್ಗೆ ಕಾಣಿಸ್ತಾ ಇದೆ, ತಲೆ ಎಲ್ಲ ಒಂಥರ ಮಚ್ಚೆ ಮಚ್ಚೆಗಳು ಪಾಪ. ಇವರು ಟೈಮ್ ಟೈಮ್ ಸ್ನಾನ ಮಾಡೋಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ಅವರಿಗೆ ನೀಟಾಗಿ ಸ್ನಾನ ಗೀನ ಮಾಡಿಸುವಂಥ ಪ್ರಯತ್ನ ಮಾಡೋಣ. ಅದಕ್ಕೊಂದು ಕಾಲಾವಕಾಶ ಬೇಕು. ಒಂದು ತೃಪ್ತಿ ಇರುತ್ತೆ ಇಂಥ ಮಾಡೋ ಕೆಲಸಗಳಲ್ಲಿ. ಭಗವಂತ ಯಾರಿಗೆ ಏನಿಕ್ಕಿದ್ದಾರೆ ಗೊತ್ತಿಲ್ಲ. ನಮ್ಮ ಕಣ್ಣೆದುರಿಗೆ ಕಾಣಿಸೋದನ್ನು ಒಂದು ಒಳ್ಳೇದು ಮಾಡೋಣ. ಅದೇ ತರಹ ಪಾಪ ಊಟ ಕೊಟ್ಟು ಊಟ ತಗೊಂಡ್ಬಂದೆ. ಊಟ ಕೊಟ್ಟು ಏನು ಮಾಡೋಕ್ಕಾಗಲ್ಲ, ತಿಂದಿದ್ದಾನೆ ಇಲ್ಲ ಅಣ್ಣ ತಿನ್ನಲಿಲ್ಲ ಊಟ ಅಂತ ಹೇಳಿದ್ನು. ಏನು ಮಾಡೋಕ್ಕಾಗುತ್ತೆ ಪಾಪ. ಅದೇ ತರಹ ಬಟ್ಟೆ ಬೇರೆ ಇಲ್ಲ, ಬಟ್ಟೆ ಕೊಡೋಣ ಅಂದರೆ ಮೊನ್ನೆ ಎಲ್ಲ ಇದ್ದಿದ್ದು ಆಶ್ರಮದವ್ರಿಗೆ ಸೇರಿಸ್ಬಿಟ್ಟೆ. ಇದ್ದಿದ್ದರೆ ಕೊಡ್ತಾಯಿದ್ದೆ, ಬಟ್ಟೆ ಕೂಡ ಇಲ್ಲ, ಬಟ್ಟೆ ಎಲ್ಲ ಖಾಲಿಯಾಗಿದೆ. ಊಟ ಕೊಟ್ಟು ಏನು ಮಾಡೋಕ್ಕಾಗುತ್ತೆ ಪಾಪ.
హీరో హీరో అయిపోతుంది.
ಖುಷಿ, ಬೆಳಗ್ಗೆಯಿಂದ ಏನು ತಿನ್ನಂಗಿಲ್ಲ ಪಾಪ. ಖುಷಿ, ಆ ಖುಷಿನಲ್ಲಿ ಎಷ್ಟೋ ಒಂಥರ ಹ್ಯಾಪಿನೆಸ್ಸು.
ಕಟಿಂಗ್ ಗಿಟಿಂಗ್ ಮಾಡಿ ಊಟ ಕೊಡೋಷ್ಟರಲ್ಲಿ ಭಾರಿ ಖುಷಿ, ನಗ್ನಗ್ತಾ ಹ್ಯಾಪಿ. ಇರಲಿ, ಯಾರು ಎಷ್ಟೊತ್ತಾಗುತ್ತೆ ತಿಂದು ಗೊತ್ತಿಲ್ಲ, ಇಲ್ಲಿ ಸಂತೋಷ ಊಟ ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು, ಎಲ್ಲೂ ಚೆನ್ನಾಗಿರೋಣ. ಅದೇ ತರಹ ಚಪ್ಪಲಿ ಇತ್ತು.
చేసుకో ఎంత చూడు ఒక చెప్పులు బట్టలు లేదు లేకపోతే బట్టలు ఇచ్చేస్తాను కానీ.
ಆ ಚಪ್ಪಲಿ ಎಲ್ಲ ಹಾಳಾಗೋಗಿದೆ, ತೂತುಗಳು ಬಿದ್ದೋಗಿದೆ. ಇರಲಿ, ಮುಂದಿನ ಸೇವೆಯಲ್ಲಿ ಸಿಗೋಣ ಸ್ನೇಹಿತರೆ. ಜೈ ಹಿಂದ್.